ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ದಿದೆ ಅನ್ನೋದನ್ನು ಟಕ ಟಕ ನಂಗೆ ಹೋಗ್ಬೇಡ. ಅದಕ್ಕೂ ಮೊದಲೇದಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಮೊದಲ ಅಪ್ಡೇಟ್ ಹೋಗೋದಾದ್ರೆ ಎಸ್ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ. ನಮ್ಮ ಜಿತೇಶ್ ಶರ್ಮಾ ಅವರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಎಸ್ ನಾಳೆ ನಮ್ಮ RCBಗೆ ಏನು ಪಂಜಾಬ್ ಕಿಂಗ್ಸ್ ಜೊತೆ ಮ್ಯಾಚ್ ಇದೆ, ಅದು ಕೂಡ ನಮ್ಮ ಹೋಮಲ್ಲಿ ಸಿಕ್ಕಾಪಟ್ಟೆ ಎಡವ್ತಾ ಇರೋದಂತ ನಾನು ನಿಮಗೆ ಹೇಳಿದ್ದೇನೆ. ಯಾಕೆ ಎಡವ್ತಾ ಇರೋದಂತ ಅದರಲ್ಲೂ ಜಿತೇಶ್ ಶರ್ಮಾ ಅವರು ಹೈ ಆನ್ ಕಾನ್ಫಿಡೆನ್ಸ್ ಇಂದ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಇದೊಂದು ದೊಡ್ಡ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ನಮ್ಮ RCB ನಾಳೆ ಹೋಮ್ ಗ್ರೌಂಡಲ್ಲಿ ವಿನ್ ಆಗೇ ತೀರತ್ತೆ, ಅದೊಂಥರ ವಿನ್ ಆಗಲೇಬೇಕು ಅನ್ನೋ ಶಪಥ, ಮತ್ತೆ ಯಾಕೆ ಸೋಲತ್ತೆ ನಾಳೆ ಅನ್ನೋದನ್ನು ನಾವು ಕೂಡ ಪ್ರೂವ್ ಮಾಡ್ತೇವೆ. ನಮ್ಮ RCB winning streak ಕಡೆ ಹೋಗಲೇಬೇಕು, ಅದರಲ್ಲಂತೂ ಹೋಮಲ್ಲಿ ವಿನ್ ಆಗಲೇಬೇಕು ಕಂಡೀಷನಲ್ಲಿ. ಆದರೆ ನಮ್ಮ RCB ಹೋಮಲ್ಲಿ ಸಿಕ್ಕಾಪಟ್ಟೆ ಎಡವ್ತಾ ಇರೋದು ಎಲ್ಲೆಲ್ಲಿ ಅನ್ನೋದನ್ನೆಲ್ಲ ಪಾಯಿಂಟ್ ಔಟ್ ಮಾಡ್ಕೊಂಡು ಪಿನ್ ಟು ಪಿನ್ ರೆಡಿ ಹಾಕೊಂಡು ಬರ್ತೇವೆ ನಾಳೆ ಮ್ಯಾಚಲ್ಲಿ. ನಾಳೆ ಮ್ಯಾಚಲ್ಲಂತೂ 100% ನಮ್ಮ RCB ಅದರಲ್ಲಂತೂ ವಿನ್ ಆಗತ್ತೆ. ಅದರಲ್ಲಂತೂ 100 to 100% ಹೋಮಲ್ಲಿ ಅಡ್ವಾಂಟೇಜ್ ಇಟ್ಕೊಂಡು ವಿನ್ ಆಗತ್ತೆ ಅಂತ ಜಿತೇಶ್ ಶರ್ಮಾ ಅವರು ಒಂದು ಬಿಗ್ ನ್ಯೂಸ್ನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದೇ ಬೇಕಾಗಿರೋದು. ನಮ್ಮ RCB ಪ್ಲೇಯರ್ಸ್ಗಳ ಕಾನ್ಫಿಡೆನ್ಸ್ ಇದ್ರೆ ಮಾತ್ರ ಈಸಿ ಮ್ಯಾಚ್ನ ವಿನ್ ಆಗ್ಲಿಕ್ಕೆ ಆಗೋದು. ಪಂಜಾಬ್ ಕಿಂಗ್ಸ್ ಕೂಡ ಸಿಕ್ಕಾಪಟ್ಟೆ ಈ ಬಾರಿ ಸ್ಟ್ರಾಂಗ್ ಹಾಕೊಂಡಿದೆ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇದೆ ನಾಳೆ ಮ್ಯಾಚ್ನ ನಮ್ಮ RCB seal down ಮಾಡುತ್ತೆ ಪಂಜಾಬ್ ಕಿಂಗ್ಸ್ ಮೇಲೆ ಅಂತ ಜಿತೇಶ್ ಶರ್ಮಾ ಅವರು ಇವಾಗ ಇಷ್ಟು ದೊಡ್ಡ ಬ್ರೇಕಿಂಗ್ ನ್ಯೂಸ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಪ್ಡೇಟ್ ನಂಬರ್ 2 ಹೇಳೋದಾದ್ರೆ, ಎಸ್ KL Rahul ಅವರು ಏನು ನಮ್ಮ RCB ಜೊತೆ ಆ ರೀತಿ ಬೆಸ್ಟ್ ಸೆಲೆಬ್ರೇಷನ್ನ ಮಾಡಿದ್ರು, ಅದೆಲ್ಲವನ್ನ KL Rahul ಅವರು ಎಸ್ ಇವರ ಫೇವ್ರೆಟ್ ಮೂವಿ ಆಗಿರುವಂಥ ಕಾಂತಾರ, ಎಸ್ ರಿಷಬ್ ಶೆಟ್ಟಿ ಅವರ ಕಾಂತಾರ ಮೂವಿಯಿಂದ ಅದೆಲ್ಲವನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಕ್ಲಿಪ್ಸ್ಗಳನ್ನು ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಹಾಕೊಂಡು ಆ ನಮ್ಮ RCB match ಮೇಲೆ ಯಾವ ರೀತಿ ಬೆಸ್ಟ್ ಇನ್ನಿಂಗ್ಸ್ನ ಆಟ ಆಡಿದ್ರು, 95 93 not out ಹಾಕೊಂಡು KL Rahul ಅವರು ಆ ಅನ್ಬಿಲೀವಬಲ್ ನಾಕ್ನ ಆಟ ಆಡಲಿಕ್ಕೆ ಇನ್ಸ್ಪಿರೇಷನ್ ಮೇನಾಗಿ ಕಾಂತಾರ ಮೂವಿಯಿಂದನೇ ಇವರು ಸಿಕ್ಕಾಪಟ್ಟೆ ಇನ್ಸ್ಪಿರೇಷನ್ ಆಗಿದ್ದಂತೆ ಕ್ರಿಕೆಟಲ್ಲಿ. ಮತ್ತು ಆ ಸೆಲೆಬ್ರೇಷನ್ ಏನು ಮಾಡಿದ್ರು ಬ್ಯಾಟ್ನ ತಿರುಗುವುದು, ಅದು ಕೂಡ ಕಾಂತಾರ ಮೂವಿಯಿಂದನೇ ರಿಷಬ್ ಶೆಟ್ಟಿ ಅವರು ಮಾಡಿರೋ ಥರವೇ ಮಾಡಿದ್ದಾರೆ ಅಂತ ಇವಾಗ KL Rahul ಅವರು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಆಫಿಷಿಯಲ್ ಅಕೌಂಟಿಂದ ತಿಳಿಸ್ಕೊಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಹೌದು, KL Rahul ಅವರು ಸಿಕ್ಕಾಪಟ್ಟೆ ಕಾಂತಾರವನ್ನು ನೋಡ್ಕೊಂಡು ಇನ್ಸ್ಪಿರೇಷನ್ ಹಾಕೊಂಡು KL Rahul ಅವರು ಆ ರೀತಿ ಮಾಡಿರೋ ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಗುತ್ತೆ. ಆದರೆ ಅದರಲ್ಲೂ ನಮ್ಮ RCB ಜೊತೆ ಅದು ಕಿಂಗ್ ಕೊಹ್ಲಿ ಮುಂದೆ ಮಾಡಿದಾರಲ್ಲ, ಅದು ಸ್ವಲ್ಪ ಬೇಜಾರಾಗುವಂಥ ಸುದ್ದಿ ಬಿಟ್ಟರೆ ಕಿಂಗ್ ಕೊಹ್ಲಿ ಅವರು ಕೂಡ ಇವ್ರಿಗೂ ಕೂಡ ಡೆಲ್ಲಿಲಿ ಹೋಮ್ ಮ್ಯಾಚ್ ಆಗಿರೋದ್ರಿಂದ ಡೆಲ್ಲಿಲಿ ಕೂಡ ತೀರ್ಸ್ಕೊಳ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ 3 ಹೇಳೋದಾದ್ರೆ, ಅಭಿಷೇಕ್ ಶರ್ಮಾ, ಹರ್ಷಿತ್ ರಾಣಾ ಮತ್ತು ಇಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಈ 3 ಜನ ಕೂಡ ಸೆಂಟ್ರಲ್ ಕಾಂಟ್ರಾಕ್ಟಿಗೆ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ BCCIದು. ಇದೊಂಥರ ಹಾಗೆ ಮುಂದುವರಿತಾ ಇರುತ್ತಂತೆ, ರನ್ನಿಂಗ್ ಆಗ್ತಾ ಇರುತ್ತಂತೆ ಹರ್ಷಿತ್ ರಾಣಾ, ಅಭಿಷೇಕ್ ಶರ್ಮಾ ಮತ್ತು ನಿತೀಶ್ ಕುಮಾರ್ ರೆಡ್ಡಿ ಅವ್ರದ್ದು ಅಂತಲೇ ಹೇಳ್ಬೋದು ಸೆಂಟ್ರಲ್ ಕಾಂಟ್ರಾಕ್ಟಲ್ಲಿ. ಇದು ನಮ್ಮ BCCI main ಪರ್ಫಾರ್ಮರ್ ಹಾಕೊಂಡು ನಮ್ಮ RC ಅಂದರೆ BCCI main ಪರ್ಫಾರ್ಮರ್ಗೆ ಮಾತ್ರ ಸೆಂಟ್ರಲ್ ಕಾಂಟ್ರಾಕ್ಟಲ್ಲಿ ಇಟ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದಾಗಿದೆ. ಈ ಬಾರಿ ಮತ್ತೆ ಯಾರನ್ನಾದರೂ ಹೆಚ್ಚುವರಿಯಾಗಿ ಆ್ಯಡ್ ಮಾಡ್ಬೋದು. ಆದರೂ ಕೂಡ ಇವ್ರು 3 ಜನ ಯಂಗ್ಸ್ಟರ್ಸ್ಗಳು ಮತ್ತೆ ರನ್ನಿಂಗ್ ಹಾಕೊಂಡೇ ಇರ್ತಾರೆ ಅಂತ ಇವಾಗ ಜಸ್ಟ್ ಇನ್ನು ICC ಇವಾಗ ಬ್ರಾಡ್ಕಾಸ್ಟಲ್ಲಿ ತಿಳಿಸ್ಕೊಟ್ಟಿದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಭುವನೇಶ್ವರ್ ಕುಮಾರ್ ಅವರು ಒಂದು ಜಸ್ಟ್ ಒಂದು ಟಾಕ್ನ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಕ್ರಿಸ್ಮಸ್ ಆಫಿಷಿಯಲ್ ಅವರು ಕನ್ಫರ್ಮ್ ಮಾಡಿದ್ದಾರೆ. ನಿನ್ನೆ ಏನು ಮಿಚೆಲ್ ಸ್ಟಾರ್ಕ್ ಅವರು ಬೆಸ್ಟ್ ಸೂಪರ್ ಓವರ್ ಕೂಡ ಆಗೋದು ಡೆಲ್ಲಿ ಜೊತೆಗೆ. ಡೆಲ್ಲಿ ಮ್ಯಾಚ್ ಈಸಿಯಾಗಿ ವಿನ್ ಆಯಿತು RR ಜೊತೆಗೆ. ಡೆಲ್ಲಿ ಯಾವ ರೀತಿ ಕಾಂಬಿನೇಷನಲ್ಲಿ ಬೌಲಿಂಗ್ ಅಟ್ಯಾಕ್ನ ಪ್ರಿಫರ್ ಮಾಡಿತ್ತು ನಿನ್ನೆ ಮ್ಯಾಚಲ್ಲಿ, ಅದು ಯಾವ ರೀತಿ ಆಗಿತ್ತು ಅಂತ ಹೇಳಿದ್ರೆ ಭುವನೇಶ್ವರ್ ಕುಮಾರ್ ಅವರು ಹೇಳಿರೋದು, ಅಲ್ಲಿ ಸ್ಲೇವ್ ಅಂದರೆ ಎಂಜಲನ್ನು ಹಾಕೊಂಡು ಬೌಲಲ್ಲಿ ಕರೆಕ್ಟಾಗಿ ಸ್ವಿಂಗ್ ಸೀಮ್ ಆಗ್ತಾ ಇತ್ತು. ಆ ರೀತಿ ಬೆಸ್ಟ್ ಪರ್ಫಾರ್ಮರ್ ಆಗಿ ನಿನ್ನೆ ಮಿಚೆಲ್ ಸ್ಟಾರ್ಕ್ ಅವರು ಬಂದಿರೋದು ಹೇಗೆ ಅಂತ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಹೇಳಿದ್ದಾರೆ. ಇವ್ರಿಗೊಂಥರ ಮರ್ತೋಗಿತ್ತಂತೆ ಎಂಜಲನ್ನು ಹಾಕೊಂಡು ಬೋಲಿಗೆ ಒಳ್ಳೆ ಸೀಮ್ ಆಗುತ್ತೆ, ಬೋಲು ಒಳ್ಳೆ ತಿರುಗುತ್ತೆ, ಅದನ್ನು ಹಾಕೊಂಡ್ರೆ ಸ್ವಲ್ಪ ಸ್ಕಿನ್ ಬಿಹೇವ್ ಆಗತ್ತೆ ಅಂತ ಭುವನೇಶ್ವರ್ ಕುಮಾರ್ ಅವ್ರಿಗೆ ನೆನಪಿಲ್ಲಾಗಿತ್ತಂತೆ. ಇದೊಂಥರ ಕೊರೋನಾ ಟೈಮಲ್ಲಿ ಇದೆಲ್ಲವನ್ನ ಬ್ಯಾನ್ ಮಾಡಿದ್ರು. ಅದರ ನಂತರ ಇನ್ನೂ ಕೂಡ ಪ್ರಿಫರ್ ಮಾಡಲಿಲ್ಲ. ಯಾವುದಾದ್ರು ಒಂದೊಂದು ಬೌಲರ್ ಕೂಡ ಹಾಕ್ತಿದ್ರು ಬಿಟ್ಟರೆ ಮತ್ತೆ ಯಾವ ಬೌಲರ್ಸ್ಗಳು ಕೂಡ ಹಾಕ್ತಾ ಇರಲಿಲ್ಲ. ಇವಾಗ ಭುವನೇಶ್ವರ್ ಕುಮಾರ್ ಅವರು ನೆಕ್ಸ್ಟ್ ಮ್ಯಾಚಿಂದ ನಾನು ಕೂಡ ಅದನ್ನು ಇಂಪ್ರೂವ್ಮೆಂಟ್ನ ಮಾಡ್ಕೊಳ್ತೇನೆ, ನಾನು ಕೂಡ ಸೆಲೆವ್ನ ಹಾಕೊಂಡು ಬೌಲಿಗೆ ಒಳ್ಳೆ ಬ್ರೇಕ್ ಥ್ರೂಗಳನ್ನು ತಂದುಕೊಡ್ತೇನೆ ನಮ್ಮ RCBಗೆ ಅಂತ ಇಲ್ಲಿ ಭುವನೇಶ್ವರ್ ಕುಮಾರ್ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಹೌದು, ಇದೊಂಥರ ಭುವನೇಶ್ವರ್ ಕುಮಾರ್ ಅವರು ಕೂಡ ಭುವಿ ಅವ್ರಿಗೂ ಕೂಡ ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಆಗಿ ಥಾಟ್ ಮಾಡಬೇಕಾಗಿತ್ತು ಮೊದಲೇ ಆಗಿ. ಏನು ಮಾಡ್ಲಿಕ್ಕೆ ಬರೋದಿಲ್ಲ, ನೆಕ್ಸ್ಟ್ ಎಲ್ಲರೂ ಇವರು ಭುವನೇಶ್ವರ್ ಕುಮಾರ್ ಅವರು ಇಂಪ್ರೂವ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಅಪ್ಡೇಟ್ ನಂಬರ್ 5 ಹೇಳೋದಾದ್ರೆ, ಎಸ್ ಜಸ್ಟಿನ್ ವಿರಾಟ್ ಕೊಹ್ಲಿ ಅವರ ಲಾಸ್ಟ್ 23 ಇನ್ನಿಂಗ್ಸ್ IPL ಇನ್ನಿಂಗ್ಸ್ಗಳನ್ನು ನೋಡ್ತಾ ಇದ್ದೆ, ಯಾವ ರೀತಿ ಇದೆ ವಿರಾಟ್ ಕೊಹ್ಲಿ ಅವ್ರದ್ದು ನೋಡ್ತಾ ಇದ್ದೆ. ಎಸ್, ಮೊದಲೇದಾಗಿ ಅಂದರೆ 2024 24ರದ್ದು ಕೂಡ ಇನ್ಕ್ಲೂಡ್ ಹಾಕೊಂಡಿದೆ. 103, 101, 21, 77, 83, 22, 113, 3, 42, 18, 51, 70, 42, 92, 27, 47, 33, 59, 31, 7, 67, 22, 62 ಹೋದ ಬಾರಿ not out innings ಅಂತಲೇ ಹೇಳ್ಬೋದಾಗಿದೆ. ಈ 23 IPL ಇನ್ನಿಂಗ್ಸ್ಗಳಲ್ಲಿ ನೋಡ್ತಾ ಇದ್ದೆ ಎರಡೇ ಎರಡು ಸಿಂಗಲ್ ಡಿಜಿಟಲ್ ಔಟ್ ಆಗಿರೋದು, ಮತ್ತೆಲ್ಲ ಕೂಡ ಡಬಲ್ ಡಿಜಿಟ್ಗೆ ಮೂವ್ ಆನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಪೀಕ್ ಫಾರ್ಮಲ್ಲಿ ವಿರಾಟ್ ಕೊಹ್ಲಿ ಅವರಿದ್ದಾರೆ. ಅದು ಕೂಡ T20ಗೆ ರಿಟೈರ್ಮೆಂಟ್ ಕೊಟ್ಟರು ಕೂಡ ನನ್ನ ಪ್ರಕಾರ ನಾಳೆ ಕೂಡ ಸ್ಪೆಷಲ್ ಆಗಿ ಏನಾದರೂ 100% ಬರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಟಾಪ್ 5 ಕ್ರೀಡಾ ಅಪ್ಡೇಟ್ ಆಯಿತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.